ಹಳ್ಳಿ ಶೈಲಿ ಮಜ್ಜಿಗೆ ಸಾರು ಮಾಡ್ಕೋಬೇಕಂದ್ರೆ ನೋಡಿರಿ ಎಷ್ಟು ಚಲೋ ಬಂದೈತೆ ಅಂಥೇಳಿ. ಈ ರುಚಿಕರವಾದಂಥ ಮಜ್ಜಿಗೆ ಸಾರು ನೀವು ಮಾಡ್ಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ಲಾರ್ದಂಗೆ ನೋಡಿರಿ. ಹೊಸದಾಗಿ ಯಾರು ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪ್ಲೀಸ್ ಲೈಕ್ ಮಾಡಿರಿ. ಈ ವಿಡಿಯೋನ ತಪ್ಪದಂಗೆ ಕೊನೆವರೆಗೂ ನೋಡಿರಿ. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು ನಿಮ್ಗೆ ಹಳ್ಳಿ ಶೈಲಿ ಒಳಗೆ ಮಜ್ಜಿಗೆ ಸಾರು ಹೆಂಗೆ ಮಾಡ್ತಾರಂತ ತೋರಿಸ್ಕೊಡ್ತೇನೆ ರೀ. ಮಜ್ಜಿಗೆ ಸಾರು ಮಾಡೋಕೆ ನಾನು ಏನೇನು ತೊಗೊಂಡೇನಂದ್ರೆ ಸ್ವಲ್ಪ ಶೇಂಗಾ ಕಾಳು ತೊಗೊಂಡೇನಿ ರೀ, ಒಗ್ಗರಣೆಗೆ ಸಾಸ್ವೆ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಉಪ್ಪು, ಜೀರಿಗೆ, ಸ್ವಲ್ಪ ಬೆಲ್ಲ, ಎರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇ, ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಉಳ್ಳಾಗಡ್ಡಿ ಇಟ್ಕೊಂಡೇನಿ ರೀ. ಇಷ್ಟು ಮಜ್ಜಿಗೆ ಇಟ್ಕೊಂಡೇನಿ ರೀ. ಮಜ್ಜಿಗೆ ಸ್ವಲ್ಪ ಗಟ್ಟಿ ಅದಾವೆ ರೀ ಇವು. ಈಗ ಮಜ್ಜಿಗೆ ಸಾರು ಮಾಡ್ಕೊಳ್ಳೋಣ ರೀ. ಈ ಶೇಂಗಾ ಕಾಳನ್ನ ಸ್ವಲ್ಪ ಹುರ್ಕೊಂಬರ್ತೇನೆ ರೀ. ಈಗ ಈಗ ಶೇಂಗಾ ಕಾಳನ್ನ ಹಿಂಗೆ ಹುರ್ಕೊಂಬಂದೀನಿ ರೀ. ಸ್ವಲ್ಪ ಇವನ್ನ ಸಿಪ್ಪಿ ತಕ್ಕೊಳ್ಳೋಣ ರೀ. ಸಿಪ್ಪಿ ತಕ್ಕೊಂಡು ಹಾಕೊಳ್ಳೋಣ. ಈಗ ನೋಡಿರಿ, ನಾನು ಮಜ್ಜಿಗೆ ಸಾರಿನಿಂದ ರುಬ್ಕೊಳಕ್ಕೆ ಈ ಕಡಬದ ಕಲ್ಲು ಇಟ್ಕೊಂಡೀನಿ. ನಾವು ಹಳ್ಳಿ ಒಳಗೆ ಕಡಬದ ಕಲ್ಲಾಗನ ಮಾಡ್ತೀವಿ, ಇದು ಟೇಸ್ಟ್ ಭಾಳ ಕೊಡ್ತೈತೆ ರೀ. ಈಗ ಇದಕ್ಕೆ ನಾನು ತೊಗೊಂಡಂಥ ಎಲ್ಲ ಸಾಮಾನು ಇದಕ್ಕೆ ಹಾಕ್ಕೊತೀನಿ ರೀ. ನೋಡಿರಿ, ಎಲ್ಲ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಇದಕ್ಕೆ ಹಾಕ್ಕೊಂಡೇನಿ ರೀ. ಶೇಂಗಾ ಕಾಳನ್ನ ಹಾಕ್ಕೊತೀನಿ ರೀ. ಈಗ ಇದನ್ನು ಸ್ವಲ್ಪ ಜಜ್ಕೊಳ್ಳೋಣ ರೀ. ಹಿಂಗೆ ಒಂದು ಐದು ನಿಮಿಷ ಜಜ್ಕೊಂಡ್ರೆ ಇದು ಕಡ್ಬದ ಕಲ್ಲಾಗ ಮಾಡ್ಕೊಳ್ಳೋದು ಅಂತೀರಲ್ಲ, ಭಾಳ ರುಚಿ ಬರ್ತೈತೆ ರೀ ಇದು. ನಾವು ಹಳ್ಳಿ ಒಳಗೆ ಹಿಂಗೆ ಮಾಡೋದು ರೀ. ಮಿಕ್ಸಿಗೆ ಹಾಕೋದು ಕಡಿಮೆ ರೀ ನಾವು ಮಜ್ಜಿಗೆ ಸಾರಿಂದು, ಯಾಕಂದ್ರೆ ಸ್ವಲ್ಪ ಇರ್ತೈತಲ್ಲ, ಕಡ್ಬದ ಕಲ್ಲಾಗ ಜಜ್ಕೊಂಡ್ಬಿಡ್ತೇವೆ ನಾವು. ಹಿಂಗೆ ಸಣ್ಣಗೆ ಸ್ವಲ್ಪ ಅರಿಬೇಕು ನೋಡಿರಿ ಇದನ್ನು. ನೋಡಿರಿ, ಇಷ್ಟು ಸಣ್ಣ ಮಾಡ್ಕೊಂಡೆ ನೋಡಿರಿ ನಾನು ಈ ಕಲ್ಲೊಳಗೆ ಅರಿದು. ಇಷ್ಟು ಸಣ್ಣ ಆದ್ರೆ ಸಾಕ್ರಿ. ನಿಮ್ಗೆ ಈ ಕಡ್ಬದ ಕಲ್ಲಿಲ್ಲಪ್ಪ ಅಂದ್ರೆ ಗ್ರೈಂಡರ್ ಒಳಗೂ ಮಾಡ್ಕೊಬೋದು ರೀ. ಗ್ರೈಂಡರ್ ಒಳಗೆ ಸ್ವಲ್ಪ ಇದು ಕಡಿಮೆ ಆಕತ್ತಲ್ಲ, ರುಬ್ಕೊಳಕ್ಕೆ ಗಾವ್ ಆಗಂಗಿಲ್ಲ. ಸಣ್ಣ ಮಿಕ್ಸಿ ಜಾರಿಗೆ ಹಾಕೋರಿ. ನೋಡಿರಿ, ಇಷ್ಟು ಸಣ್ಣಗೆ ನಾ ಮಾಡ್ಕೊಂಡೇನಿ. ಈಗ ಇದನ್ನು ತಕ್ಕೊಳ್ಳೋಣ ರೀ ಕಡ್ಬದ ಕಲ್ಲಂದು. ನಾವು ಕಡ್ಬದ ಕಲ್ಲಾಗ ಹರ್ಕೊಂಡು ಮಾಡ್ಕೊತೇವಲ್ಲ ರೀ ಮಿಜ್ಜಿ ಖಾರ ನಮ್ಮ ಕಡೆ ಎಲ್ಲ ಹಿಂಗೆ ರೀ, ಕಡ್ಬದ ಕಲ್ಲಾಗ ಹರ್ಕೊಂಡು ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಖಾರ ಅಂತೂ ಅದಕ್ಕೆ ಪಲ್ಯನ ಬೇಡ ರೊಟ್ಟಿಗೆ, ಹಂಗೆ ಬರೀ ಖಾರ ಹಚ್ಕೊಂಡು ತಿಂದಿರಬೇಕು, ಅಷ್ಟು ರುಚಿ ಬರ್ತೈತೆ ನೋಡಿರಿ ಕಲ್ಲಾನ ಖಾರ ಅಂದ್ರೆ. ಈಗ ಇದನ್ನು ಮಜ್ಜಿಗೆಗೆ ಹಾಕ್ಕೊಳ್ಳೋಣ ರೀ. ಈಗ ನೋಡಿರಿ, ಹಾಕ್ಕೊಂಡು ಚಂದಾಗ ಹಿಂಗೆ ಕಲಸ್ಕೊಂಬಿಡೋಣ.
ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ರೀ. ನೋಡಿರಿ, ನಾನು ಈ ಸಾರು ಹಿಡೋ ಚಮಚ ತೊಗೊಂಡೇನಿ ರೀ, ಅದಕ್ಕೆ ಇಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ ಒಗ್ಗರಣೆಗೆ. ಈಗ ನೋಡಿರಿ, ಗ್ಯಾಸ್ ಹಚ್ಚೀನಿ, ಗ್ಯಾಸಿನ ಮ್ಯಾಗ ಇಡ್ತೀನಿ. ಈಗ ನೋಡಿರಿ, ಎಣ್ಣೆ ಕಾದತಿ, ಈ ಸಾಸ್ವೆ ಜೀರಿಗೆ ಹಾಕ್ಕೊತೀನಿ. ನೋಡಿರಿ, ಚಟಪಟ ಸೌಂಡ್ ಬರ್ತೈತಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಈಗ ಕರಿಬೇವು ಹಾಕ್ಕೊತೀನಿ. ಈಗ ಇದ್ರಾಗ ನಾವು ಹಿಂಗೆ ಸಣ್ಣ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಹಾಕ್ಕೊತೀನಿ ನೋಡಿರಿ. ಸ್ವಲ್ಪ ರೀ, ಭಾಳ ಏನಲ್ಲ. ಈಗ ನೋಡ್ರಿ, ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಒಗ್ಗರಣೆನ ಇದಕ್ಕೆ ಹಾಕೊಂಬಿಡೋಣ ರೀ. ನೋಡಿರಿ, ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡುವಂಥ ಮಜ್ಜಿಗೆ ಸಾರು ಇದು ನೋಡ್ಬೋದು. ಈಗ ಇದ್ರ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಡೋಣ ರೀ. ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್ ರೀ ಇದು. ಅಕ್ಕಿ ಹುಗ್ಗಿ ಮತ್ತು ಹೊಳ್ಳಿ ಅನ್ನ ಎಲ್ಲದಕ್ಕೂ ಕಾಂಬಿನೇಷನ್ ಆಕೈತೆ ರೀ ಇದು. ನಾವು ಹಳ್ಳಿ ಶೈಲಿ ಒಳಗೆ ಮಾಡುವಂಥ ಈ ಮಜ್ಜಿಗೆ ಸಾರು ಏನ್ರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.